ಹಬ್ಬದ ನಿಮಿತ್ತವಾಗಿ ಸರ್ಕಾರಿ ಆಸ್ಪತ್ರೆಗೆ ಊಟ ಮತ್ತು ಸರ್ಕಾರಿ ಶಾಲೆಗೆ ಬುಕ್ಕು ಪೆನ್ ವಿತರಣೆ. ಹುಟ್ಟುಹಬ್ಬ ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಕೇಕ್ ಕತ್ತರಿಸುವ ಮುಖಾಂತರ ಅಥವಾ ದೇವಸ್ಥಾನಕ್ಕೆ ಹೋಗುವ ಮುಖಾಂತರ ಇನ್ನು ಅನೇಕ ರೀತಿ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳುತ್ತಾರೆ. ಆದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಮಾಳು ದುರ್ಗಣ್ಣವರ್ ಉತ್ತರ ಕರ್ನಾಟಕ ಅಧ್ಯಕ್ಷರು ಯುವ ಘಟಕ ಜನ್ಮದಿನದ ನಿಮಿತ್ತವಾಗಿ ಸರ್ಕಾರಿ ಆಸ್ಪತ್ರೆಯ ಬಡವರಿಗೆ ರೈಸ್, ಪಲಾವ್, ಬಿಸ್ಲೆರಿ ವಾಟರ್. ಅದಷ್ಟಲ್ಲದೆ ಆಸ್ಪತ್ರೆಯಲ್ಲಿ ಸುಮಾರು ನಾಲ್ಕೈದು ದಿನಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಕಾಡುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ಗಮನಕ್ಕೆ ತಂದ ಕೂಡಲೇ ಇದನ್ನ ಸಮಸ್ಯೆ ಬಗೆಹರಿಸಬೇಕು, ಒಳ ರೋಗಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಎಂದು ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರು ಆಸ್ಮಾ ಕಮಲನ್ನವರ್ ಸೂಚಿಸಿ ವಿದ್ಯಾರ್ಥಿಗಳಿಗೆ ಬುಕ್ಕು ಪೆನ್ನು ವಿತರಣೆ ಮಾಡಲಾಯಿತು. ಅಷ್ಟಲ್ಲದೆ ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ ಸುಮಾರು ಸಸಿಗಳನ್ನ ನೆಡಲಾಯಿತು. ಸಸಿಯನ್ನ ನೆಟ್ಟು ಸಾರ್ವಜನಿಕರಲ್ಲಿ ಪರಿಸರದ ಗಿಡಗಳನ್ನ ಬೆಳೆಸಿ ಹಸಿರನ್ನ ಉಳಿಸಿ. ಈ ವರ್ಷ ಅತಿ ಹೆಚ್ಚು ಭೀಕರ ಬಿಸಿಲು ಸಂದರ್ಭದಲ್ಲಿ ಮಹಿಳಾ ಜಿಲ್ಲಾ ಅಧ್ಯಕ್ಷರು ಆಸ್ಮಾ ಕಮಲನವರ್, ಅನುರಾಧ ಶಿರಗುಪ್ಪಿ, ತಾಲೂಕಾ ಅಧ್ಯಕ್ಷರಾದ ಮೊಹಮ್ಮದ್ ಹುಸೇನ್ ಲೆಂಗ್ರಿ, ತಾಲೂಕಾ ಉಪಾಧ್ಯಕ್ಷರಾದ ಶಾನೂರು ಗೋಲ್ಬಾವಿ, ಶಿವಾನಂದ್ ಗೋಕಾವಿ, ಇಮ್ರಾನ್ ಜಾರೆ, ಸುನೀಲ್.